BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಎರಡನೇ ಬೆಳೆಗೆ ನೀರು ಕೊಡಕ್ ಆಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರುವಂತ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನ್ ಮಾಡಬೇಕು ಅದನ್ನ ತೆಗೆದುಕೊಳ್ಳುವಂತ ತೀರ್ಮಾನ ನಾವು ಮಾಡಿದೀವಿ. ಅದನ್ನ ಮಿಕ್ಕಿದ್ದ ಆ ಸಂಬಂಧಪಟ್ಟಂತ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
ಬಿಹಾರ ಚುನಾವಣೆ ಸರ್, ಬಿಹಾರ ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಎರಡನೇ ಬೆಳೆಗೆ ನೀರು ಕೊಡಕ್ ಆಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರುವಂತ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನ್ ಮಾಡಬೇಕು ಅದನ್ನ ತೆಗೆದುಕೊಳ್ಳುವಂತ ತೀರ್ಮಾನ ನಾವು ಮಾಡಿದೀವಿ. ಅದನ್ನ ಮಿಕ್ಕಿದ್ದ ಆ ಸಂಬಂಧಪಟ್ಟಂತ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
ಬಿಹಾರ ಚುನಾವಣೆ ಸರ್, ಬಿಹಾರ ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಎರಡನೇ ಬೆಳೆಗೆ ನೀರು ಕೊಡಕ್ ಆಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರುವಂತ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನ್ ಮಾಡಬೇಕು ಅದನ್ನ ತೆಗೆದುಕೊಳ್ಳುವಂತ ತೀರ್ಮಾನ ನಾವು ಮಾಡಿದೀವಿ. ಅದನ್ನ ಮಿಕ್ಕಿದ್ದ ಆ ಸಂಬಂಧಪಟ್ಟಂತ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
ಬಿಹಾರ ಚುನಾವಣೆ ಸರ್, ಬಿಹಾರ ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ.